ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಟಳ್ಕರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಶೇಷ ಸುದ್ದಿಗಳನ್ನು ವೀಕ್ಷಿಸಿ. ಕಾಂಗ್ರೆಸ್ ಪಕ್ಷದ ಗ್ರಾಮೀಣ ಘಟಕದ ಅಧ್ಯಕ್ಷ ನಾಗನಾಥ್ ಮೇತ್ರೆ, ನಗರ ಘಟಕದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಬೊಕ್ಕೆ ಅವರಿಗೆ ಗೌರವ ಸನ್ಮಾನ ನೆರವೇರಿತು. ಬೀದರ್ ಜಿಲ್ಲೆಯ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಅವರ ಶಿಫಾರಸಿನ ಮೇರೆಗೆ ಇತ್ತೀಚೆಗೆ ಬಸವಕಲ್ಯಾಣ್ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ತಾಲೂಕು ಪರಿಶಿಷ್ಟ ಪಂಗಡ ಎಸ್ ಟಿ ವಿಭಾಗದ ಗ್ರಾಮೀಣ ಘಟಕದ ಅಧ್ಯಕ್ಷರಾಗಿ ನಾಗನಾಥ್ ಮೇತ್ರೆ ಶಿವಪುರ್ ಹಾಗೂ ಬಸವಕಲ್ಯಾಣ್ ನಗರ ಘಟಕದ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಬೊಕ್ಕೆ ಅವರನ್ನು ನೇಮಕ ಮಾಡಲಾಗಿತ್ತು. ಪ್ರಯುಕ್ತ ಬುಧವಾರ ಜರುಗಿದ ಕಾರ್ಯಕ್ರಮದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಅವರ ಕಚೇರಿ ನಿವಾಸದಲ್ಲಿ ಈರ್ವರನ್ನು ಸನ್ಮಾನಿಸಿ ಗೌರವಿಸಿದರು. ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾಗಿ ಪಕ್ಷದ ಬೆಳವಣಿಗೆ ಹಾಗೂ ಸಂಘಟನಾ ಕಾರ್ಯದಲ್ಲಿ ಶ್ರಮ ವಹಿಸುವಂತೆ ನಿರ್ದೇಶಿಸಿದ್ದರು. ಕಳೆದ ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ನಾಗನಾಥ್ ಮೇತ್ರೆ ಹಾಗೂ ಮಲ್ಲಿಕಾರ್ಜುನ್ ಬೊಕ್ಕೆ ಮಾಡಿದ ಪಕ್ಷನಿಷ್ಠ ಕಾರ್ಯಗಳನ್ನು ಮೆಚ್ಚಿ ಪಕ್ಷದ ವರಿಷ್ಠರು ಜವಾಬ್ದಾರಿ ನೀಡಿರುವುದಾಗಿ ಹೇಳಿದರು. ಕೂಡಲೇ ಪಕ್ಷದ ಬೆಳವಣಿಗೆಗೆ ಮುಂದಾಗಿ ತತ್ವ ಪಕ್ಷದ ತತ್ವ ಸಿದ್ಧಾಂತ ಶಿಸ್ತಿಗೆ ಒಳಪಟ್ಟು ತಮ್ಮ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಕಾರ್ಯರೂಪಕ್ಕೆ ತರಬೇಕೆಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಕಿವಿಮಾತು ಹೇಳಿದರು. ಇದೇ ವೇಳೆ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಘಟಕದ ಅಧ್ಯಕ್ಷ ರಾಕೇಶ್ ಕುರುಬ್ಖೇಡ್ಗಿ ಅವರ ಸಮ್ಮುಖದಲ್ಲಿ ಆದೇಶ ಪತ್ರ ನೀಡಿ ರಾಕೇಶ್ ಮಾತನಾಡಿ, ಸಂಘಟನೆ ಬಲಪಡಿಸಿ ಪಕ್ಷದ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷದ ಬೆಳವಣಿಗೆ ಹಾಗೂ ಹಿಂದುಳಿದ ವರ್ಗಗಳ ಸಮಸ್ಯೆಗಳ ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿ ಎಂದು ಹೇಳಿದರು. ಬ್ಲಾಕ್ ಕಾಂಗ್ರೆಸ್ ಎಸ್ ಟಿ ವಿಭಾಗದ ಗ್ರಾಮೀಣ ಘಟಕದ ಅಧ್ಯಕ್ಷ ನಾಗನಾಥ್ ಮೇತ್ರೆ ಶಿವಪುರ್ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಪಕ್ಷದ ಬೆಳವಣಿಗೆಗೆ ಹಾಗೂ ಹಿಂದುಳಿದ ವರ್ಗಗಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವುದಾಗಿ ವಿವರಿಸಿದರು. ಅದೇ ರೀತಿ ನಗರ ಘಟಕದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಬೊಕ್ಕೆ ಮಾತನಾಡಿದರು. ಈ ವೇಳೆ ಹಿಂದುಳಿದ ವರ್ಗಗಳ ಮುಚ್ಚಳಂ ಸೇರಿದಂತೆ ವಿವಿಧ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಮಹಿಳಾ ಮಂಡಳಿ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪ್ರಮುಖರಾದ ರವಿ ಭುರಾಳೆ, ಶರಣು ಅಲಗೂಡ್, ಸೋನು ಸಿಂಗ್ ಹಜಾರಿ, ದತ್ತು ಚಾಮಲೆ, ನಾಗನಾಥ್ ಚಾಮಲೆ, ಸಂತೋಷ್ ಗುತ್ತೇದಾರ್, ಗ್ಯಾರಂಟಿ ಸಮಿತಿ ಸದಸ್ಯ ಅನಿಲ್ ಮಾರ್ಥಂಡ್, ರಾಜೇಶ್ ಪರ್ತಾಪುರ್, ಜಿತೇಂದ್ರ ಕೆ ಮಾಸ್ಟರ್, ಸಂಗಪ್ಪ ಗೋಟ, ರಾಮ್ ಯದ್ಲಾಪುರ್, ದತ್ತು ಧರಿ, ದಿಲೀಪ್ ಛತ್ರೆ, ವಿಲಾಸ್ ಪೂಜಾರಿ, ರಮೇಶ್ ರಂಗೆ, ಘಾಳೆಪ್ಪ ರೇಕುಳ್ಗೆ, ಯಲ್ಲಾಲಿಂಗ್ ಇಲ್ಲಾಳ್, ಮಹೇಶ್ ಮೇತ್ರೆ ಗುಂಡೂರ್, ಗನಿನಾಥ್ ನಾರಾಯಣಪುರ್ ವಾಡಿ, ಮಹಾದೇವ್ ಗಾಯಕ್ವಾಡ್, ಭೀಮ್ಶಾ ಯದ್ಲಾಪುರ್, ಭೀಮ್ಶಾ ಬಡಿಗೇರ್, ರಶಿಕಾಂತ್ ಮದನ್ಸುರೆ, ಜಯದೀಪ್, ಜಯದ್ರಥ್ ಸಸ್ತಾಪುರ್, ಈಶ್ವರ್ ಸೋನಾರ್, ದೇವೇಂದ್ರ ಹುಡೆ, ಪವನ್ ನಾರಾಯಣ್ಪುರ್, ಜ್ಞಾನೇಶ್ವರ್ ಅತ್ಲಾಪುರ್ ಸೇರಿದಂತೆ ಕಾರ್ಯಕ್ರಮದಲ್ಲಿ ಮುಂತಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಹಾಲಿಂಗ್ ಪೂಜಾರಿ ಮನ್ನಳ್ಳಿ ಭಜನಾ ತಂಡದ ವತಿಯಿಂದ ಡೊಳ್ಳು ಬಾಜಾ ಭಜಂತ್ರಿ ಕಲಾವಿದರು ಉಪಸ್ಥಿತರಿದ್ದರು.